Jayakirana Films ಒಂದು ಪುನಂಚಿನ ಮಾತ ತುಳುವೆರೆಗ್ಲ ನಮಸ್ಕಾರ. ನಮ್ಮೊಟ್ಟಿಗೆ ಸಂತೋಷ್ ಮಾಡ ಸರ್ ಉಳ್ಳೇರಿ. ಸಂತೋಷ್ ಮಾಡ ಸರ್ ತುಳು ಚಿತ್ರರಂಗದ ಒಂದು ಅದ್ಭುತ ನಿರ್ದೇಶಕ ಎಂದು ಪನುಲಿ. ತುಳು ಭಾಷೆಗೆ ವೇತು ಅವಾರ್ಡ್ಸ್ಲಿನ ಕಂದಿನ ಅಂಚಿನ ನಿರ್ದೇಶಕೆ. ಬಲೆ ಎರಡು ಅರ್ನ ಸಿನಿಮಾ ಇತ್ತ ಬಿಡುಗಡೆಗೆ ತಯಾರಾತಲು. ಪಿದಾಯಿ ಪನ್ಪಿನಂಚಿನ ಸಿನಿಮಾ, ನ್ಯಾಷನಲ್ ಅವಾರ್ಡ್ ಬೈದಿನಂಚಿನ ಸಿನಿಮಾ. ಸೊ ಬಲೆ ಎರಡ ಪಾತೆರ್ಗ ಸರ್.
ನಮಸ್ಕಾರ.
ಎಂಚೊಲ್ಲರ್ ಸರ್?
ಬಾರಿ ಎಡ್ಡೆ, <laughs> ಬಾರಿ ಖುಷಿಟ್ಟುಳ್ಳೆ. ಪಿದಾಯಿ ಪಿಕ್ಚರ್ ರಿಲೀಸ್ ಆವೊಂದುಂಡು. ಎನ್ನ ಈತ ಪಿಕ್ಚರ್ ಮಂತನ್ಲ ಫಸ್ಟ್ ಸಿನಿಮಾ ರಿಲೀಸ್ ಆವೊಂದುಂಡು ಮೇ 9ಕ್ಕೆ. ಐಟ್ ಒಂಜಿ ಖುಷಿ ಇಟ್ಟುಳ್ಳೆ ಪಲ್ಲೆ.
ಸೊ ಯಾಪ ರಿಲೀಸ್ ಆವೊಂದುಂಡು?
ಮೇ 9ಕ್ಕೆ.
ಮೇ ಸಿನಿಮಾದ ದಾದ ವಿಶೇಷತೆ ಉಂಟು ಸರ್ ಜನಕ್ಲಿಗೆ, ನಮ್ಮ ತುಳುವೆರೆಗ್ ಎಸ್ಪೆಷಲಿ ಪನ್ಪಿನಾಡ ದಾಪಂಡ ಇರುವ ಮಲ್ತಿನ ತುಳು ಸಿನಿಮಾಲು ಯಾನೊಂಜಿ ರಡ್ಡು ತೂತ.
9ಕ್ಕೆ.
ಐಟ್ ಪ್ರತಿ ಸಿನಿಮಾಡ್ಲ ಒಂಜಿ ಸಂದೇಶ ದಾದಲ್ಲ ಉಪ್ಪುಂಡು. ಐಟ್ ಐಟ್ಲ ಬ್ಯಾಕ್ ಟು ಬ್ಯಾಕ್ ಇರೋ ಅವಾರ್ಡ್ಸ್ಲ ದೇತೊಂದುಲ್ಲಾರ್. ಅವು ನಾನೊಂಜಿ ಸಂತೋಷದ ವಿಷಯ. ಸೊ ಈ ಸಿನಿಮಾಡ್ ದಾದ ಜನಕ್ಲ ಎಕ್ಸ್ಪೆಕ್ಟ್ ಮಲ್ಪೊಲಿ ಸರ್?
ಫಸ್ಟ್ ಪನ್ಪಿನಾಂಡ ಅವಾರ್ಡ್ ಪಂಡ ಅದು ಮಾತ ಎಂಕಲ್ನ ನಂಬಿನ ದೈವರ್ನ ಒಂಜಿ ದಯೆ ಖಂಡಿತವಾದಿಲ್ಲ. ಕೆಲವೊಂದು ಸಲ ಎಡ್ಡೆ ಪಿಕ್ಚರ್ ಮಂತಲ್ಲ ಅವಾರ್ಡ್ ತಿಕ್ಕೊಂದು ದಿಜ್ಜಿ. ಆಂಡ ಈತ್ ಮುಟ್ಟ ಅವು ದೇವರೇನ ಒಟ್ಟಿಗೆ ಉಲ್ಲೇರು. ಅವು ಅವು ಎಂಕಲ್ನ ಊರದ ಅರಸು ಮಂಜೇಶ್ವರ ದೇವರನ್ನ ಬಾಲಿ ಕೃಪೆ. ಬೊಕ ಪಿದಾಯಿ ಪಿಕ್ಚರ್ ಪಂಡ ಎಂಕಲ್ನ ಒಂಜಿ ಸಂಪ್ರದಾಯ ಉಂಡತೆ. ಪಿದಾಯಿ ಆಂಡ ಲೇಡೀಸ್ ಪಿದಾಯಿ ಕುಲ್ಲೊಡು, ಸಪ್ರೇಟ್ ಕುಲ್ಲೊಡು, ಮುಟ್ರೆ ಬಲ್ಲಿ ಅಂಚಿನ ಒಂಜಿ ನಂಬಿಕೆನ ದೀದ್ ಒಂಜಿ ಸಂಪ್ರದಾಯಸ್ಥ ಇಲ್ಲಡ್ ಒಂಜಿ ಈತೆ 2K ಒಂಜಿ ಪೊಣ್ಣು ಒಂಜಿ ಸೊಸೆ ಆದ್ ಬತ್ತಂಡ ಅಲ್ಪ ದಾನ ದಾನ ಇಶ್ಯೂಸ್ ಆಪುಂಡು. ಐಕ್ ಒಂಜಿ ಶರತ್ ದನೆ ಅಕ್ಲ್ನ ಆರ್ನ ಅಕ್ಲ್ನ ಲೇಡೀಸ್ ದ ಪ್ರಾಬ್ಲಮ್ಸ್ ಎಂಕಲ್ನ ಒಂಜಿ ಮೆಸೇಜ್ ಕೇಂಡರತೆ. ಎಂಕಲ್ನ ಒಂಜಿ ವೇದೊಡು ಇಂದು ಒಂದಟ್ಟು ವೇದೊಡು ಎಲ್ಲಿ ಸ್ತ್ರೀಯರಿಗೆ ಗೌರವ ಸಿಗುತ್ತೋ ಅಲ್ಲಿ ದೇವರು ನೆಲೆಸ್ತಾರೆ ಎಂದು ಬಣ್ಣದ ಒಂಜಿ ಪಾತೆರ ಉಂಡು. ಐನ್ ಅವೇ ಎಂಕಲ್ನ ಸಂದೇಶ. ಎಂಕಲ್ನ ಇಲ್ಲಡು ಒಲ್ಪ ಲೇಡೀಸ್ನ ಅವು ಗೌರವ ಮನ್ಪಡು, ಅಪಗಂಡನ ಅಲ್ಪ ದೈವ ಉಪ್ಪುನಿ. ಅಕ್ಕಲ್ನ ಬೇತೆ ಪಂಡ ಅವು ಅವು ತಪ್ಪು. ಅಕ್ಕಗೆ ಅಕ್ಕಲ್ನ ಒಂಜಿ ಮರ್ಯಾದೆ, ಅಕ್ಕಲ್ನ ಒಂಜಿ ಕಂಫರ್ಟ್ ಝೋನ್ ಕೊರಡು. ಮತ್ತು ನಂಬಿಕೆ ಅವು ಮಾತ ಕರೆಕ್ಟೇ ಆಂಡಲ ಇಂದಕ್ಕೆ ಆ್ಯಕ್ಚುಲಿ ಇಂಪೋರ್ಟ್ ಅವು ಅವೇ ಮೆಸೇಜ್.
ಸೊ ಈ ವರ್ಷ ಇರ್ನ ಈದ್ ಸಿನಿಮಾ, ಈ ವರ್ಷ ಇರ್ನ ಸಿನಿಮಾ ರಿಲೀಸ್ ಆವೊಂದು ಬರ್ಪುನ ಸಂತೋಷ ಡುಲ್ಲಾರ್. ಐತೊಟ್ಟಿಗೆ ಜೀಟಿಗೆ ಇಂಕ್ ಅಂತ ಮಸ್ತ್ ದಾದ ಆಸಕ್ತಿ ಜಾಸ್ತಿ ಉಂಡು ಈಗ ಆ ಸಿನಿಮಾ. ಅದು ಯಾಪ ತೂವಲಿ ಈಕಲು?
ಸರ್, ಅವು ಎಂಜಿನ ಮಂಡೆ ಸರ್, ಅವು ಬೇಗ ಆಪುಂಡು. ಆ್ಯಕ್ಚುಲಿ ಅವು ಫಸ್ಟ್ ಪಿಕ್ಚರ್, ಅವು ಫಸ್ಟ್ ರಿಲೀಸ್ ಆವಡು ಒಂದು ನೆನ್ತದಿತ್ತ. ಐಕ್ ಏಪ ನ್ಯಾಷನಲ್ ಅವಾರ್ಡ್ ಬನ್ನಾಗ ರಿಲೀಸ್ ಆಯರೆ ಆತಿಜಿ. ಬೊಕ ಸ್ಟೇಟ್ ಅವಾರ್ಡ್ ಬನ್ನಾಗ ರಿಲೀಸ್ ಮನ್ಪುಗಂದೆ ಪ್ರೊಡ್ಯೂಸರ್ ಅರುಣ್ ರೈ ತೋಡರ್ಲ ಪಂಡೊಂದಿತ್ತೆರ್. ಅಂಡ ದಾನ್ನ ಅವು ಒಂತೆ ಲೇಟ್ ಆಂಡ್ ಪಿದಾಯಿ ಫಸ್ಟ್ ಬತ್ತುತ್ತುಂಡು. ಪಿದಾಯಿ ಅವು ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲ್ಡ್ ಮಸ್ತ್ ಪುಗೇರ ಪಡೆತಿನ ಒಂಜಿ ಪಿಕ್ಚರ್. ಕೋಲ್ಕತ್ತಾದ ಆಂಡಲ ಸಿಮ್ಲಾ ಫೆಸ್ಟಿವಲ್, ಜಾರ್ಖಂಡ್ ಫೆಸ್ಟಿವಲ್ ಮಾತ್ರ ಇಲ್ಲ, ಇತ್ತೆ ಕ್ಯಾಲಿಫೋರ್ನಿಯಾ ಸೆಲೆಕ್ಟ್ ಆತುಂಡು. ಅಲ್ಪ ಮಾತ ಅವು ಆತು ಅಪ್ರಿಷಿಯೇಷನ್ ತಿಕ್ಕುದುಂಡು ಆ ಪಿಕ್ಚರ್ಗೆ. ಅವು ಐನ ತೂದು ಪ್ರೊಡ್ಯೂಸರ್ ಮಂತಿರೋ ಫಸ್ಟಿಗೆ ರಿಲೀಸ್ ಮನ್ಪುಗ ಅಂದಿತ್ತುಂಡು. ಎಂಕ್ಲೆ ಆ್ಯಕ್ಚುಲಿ ಓಕೆ ನ್ಯಾಷನಲ್ ಅವಾರ್ಡ್ ಪೂರ ಒಂಜಿ ರೌಂಡ್ ಸುತ್ತ ಹಾಕಿದ ಬೊಕ್ಕ ರಿಲೀಸ್ ಮನ್ಪುಗ ಅಂದಿತ್ತುಂಡು. ಆಂಡ ಐತ ರೆಸ್ಪಾನ್ಸ್ ತೂದು ಎಂಕ್ಲೆ ಅವು ರಿಲೀಸ್ ಮನ್ಪರೆ ಪಿದಾಡ್ದ.
ತುಳುವೆರೆಗ್ ಪಿದಾಯಿ ಸಿನಿಮಾದ ಬಗ್ಗೆ the ಚಿತ್ರಮಂದಿರಕ್ಕೆ ಬರೋಡಾಂಡ ದಾದ ಪನ್ಪರ್?
ಸರ್, ಎನ್ನ ಮನಸ್ಸುಡು ತುಳುವರು ಪಂಡ ಎಡ್ಡೆ ಪಿಕ್ಚರ್ನ ಸಪೋರ್ಟ್ ಮನ್ಪುನಕ್ಲು ಗ್ಯಾರಂಟಿ. ಎಂಕ್ಲು ಯಾನ ಶರತ್ ಸರ್ ಜೊತೆ ಪಾತಿರ್ನಾಗ ಏಪಲ ಪನ್ನೊಂದಿಪ್ಪೆರ್, ಮಂಗಳೂರುದ ಆಡಿಯನ್ಸ್ ಪಂಡ ಅವು ಸ್ಪೆಷಲ್. ಬ್ಯಾಂಗ್ಳೂರು ಅಥವಾ ಬೇತೆ ಹೂವು ಆಂಡ್ಲ ಒಂಜಿ ಸಿನಿಮಾ ಈಸಿ ಡೇ ಒಂಜಿ ಪಬ್ಲಿಸಿಟಿ ಮಾತ ಕೊರ್ದು ದಾನ್ನ ಮಂಗ ಮತ್ತು ರಿಲೀಸ್ ಮನ್ಪು ಇದು ಹಿಟ್ ಮನ್ಪೊಲಿ. ಆಂಡ ಕುಡ್ಲಡ್ ಅಂಚ ಅಂಚತ್ ಬಾರಿ ಸೆಲೆಕ್ಟಿವ್. ಅಕ್ಲೆಗ್ ಗೊತ್ತುಂಡು ಓವು ಎಡ್ಡೆ ಪಿಕ್ಚರ್ ಉಂಡು. ಅವೇ ಆ ಎಡ್ಡೆ ಪಿಕ್ಚರ್ನ ಸೆಲೆಕ್ಟ್ ಮಂತದ್ದು ಸಪೋರ್ಟ್ ಮನ್ಪುನ ಅಕ್ಲು. ಇತ್ತೆ ದಸ್ಕತ್ ಆಂಡ್ಲ ಓವು ಆಂಡ್ಲ ಅವು ಉದಾಹರಣೆ ಮನ್ಪೊಲಿ. ಇತ್ತೆ ಮಲಯಾಳಂ ಪಿಕ್ಚರ್ಲ ಮುಲ್ಪ ಹಿಟ್ ಆವೊಂದುಂಡು. ಅವು ಅಂಚನೆ ಅಂಕ್ಲೆಗ್ ಭಾಷೆ ಅಲ್ಪ ಒಂಜಿ ಒಂಜಿ ತೊಡ ಬೌಂಡ್ರಿ ಅವೇ. ಅಪಗ ತುಳುಟೆ ಒಂಜಿ ಎಡ್ಡೆ ಪಿಕ್ಚರ್ ಆವೊಂದುಂಡು. ಅಪ ಡೆಫಿನೆಟ್ ಅದು ತುಳುವೆರ್ ಪಿದಾಯಿ ತೂದು ಸಪೋರ್ಟ್ ಮಲ್ಪಿನ ಪನ್ಪಿನ ಒಂಜಿ ಗ್ಯಾರಂಟಿ ಎಂಕ್ಲೆಗ್ ಉಂಡು. ಈತ್ ಮುಟ್ಟ ಏನೋ ದೇವರ ದಯಟ್ ಮಾಯಮಾಯನ ಅನುಗ್ರಹಡು ಪನ್ಪುಂಡಾಂಡ ಪಿಕ್ಚರ್ ತೂದು ಏರ್ಲ ಈತ್ ಮುಟ್ಟ ಅವು ನೆಗೆಟಿವ್ ಕಮೆಂಟ್ಸ್ ಪಂತೇರು ಮಾತ್ರ ಎಡ್ಡೆನೆ ಪಂತೇರು. ಅವು ಆಡಿಯನ್ಸಿಗೆ ಅವು ಇಷ್ಟ. ಅವು ಎಂಕ್ಲೆ ಪಬ್ಲಿಸಿಟಿ ದಾಲೇಜ್ ಇಂಚನೆ ಮಾತೆರ್ಲ ಅಂಚಿ ಇಂಚಿ ಪಾತ್ರ ಪಾತ್ರ ಪಂತದೆ ಬಾಯಿ ಪಾತ್ರಡೆ ಎಂಕ್ಲ ಒಂಜಿ ಪಬ್ಲಿಸಿಟಿ ಈರ್ ಮಾತ್ರಲ್ಲ ಇದು ಇದು ವಾಚ್ ಮನ್ಪ ಮಾತ್ರಲ್ಲ ಅವು ಒಂದು ಗಮನ ದೀದ್ ಪಿದಾಯಿ ಪನ್ಪಿನ ಸಿನಿಮಾಗು ಮಾತ ಪಬ್ಲಿಸಿಟಿ ಕೊರದು ಬಂದು ಈ ಮೂಲಕ ಕೇನೊಂದಿಲ್ಲ.
Thank you sir. ಇರ ಸಿನಿಮಾಗೆ ಅಡ್ಡೆ ಆಡು, ಆಲ್ the best. ಎಂಕ್ ಜಯಕಿರಣ ಯಾಪಲ ಒಟ್ಟಿಗೆ.
Thank you, thank you, thanks.